ಸೊ ನಿಮ್ಮ ಮದುವೆ ನೆನ್ಸ್ಕೊಳ್ಳೋದಾದ್ರೆ ಹೆಂಗಾಯ್ತು?
ಮದುವೆ ಅಯ್ಯೋ ಬಿಡಿ, ಮದುವೆದೆಲ್ಲ ಬೇಡ ಇವಾಗ ನನ್ನ ಪ್ರೆಸೆಂಟ್ ಯಾಕೆ ಗೊತ್ತಾ, ಮದುವೆ ಆಗಿದ್ದು ನಮಗೆ ಗೊತ್ತಿಲ್ಲದೆ ಇರೋ ಏಜಲ್ಲಿ.
ಏ
ಆ್ಯಕ್ಚುಲಿ ನಾವೇನು ಗೊತ್ತಾ, ನನ್ನ ಕೇಳಿ ನನ್ನ ಮಕ್ಕಳೆಲ್ಲ ಏನು ಹೇಳ್ತಾರೆ ಗೊತ್ತಾ, ಇದು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟಲ್ಲಿ ನಮ್ಮ ಅಪ್ಪನ ಕಂಪ್ಲೇಂಟ್ ಮಾಡ್ತೀನಿ ಅಂತ ನನ್ನ ತಂಗಿ ಎಲ್ಲ ರೇಗಿಸ್ತಾ ಇರ್ತಾರೆ.
ಆಯ್ತು ಆಯ್ತು, ಅದು ಹೆಂಗೆ ಅದನ್ನೊಂದು ವಾಪಸ್ ಫ್ಲಾಶ್ ಬ್ಯಾಕ್ ಹೋಗಿ ಬರೋಣ. ಪಾಪ
ಆಗಿದ್ದಾಯಿತು, ಟ್ವೆಂಟಿ ಸಿಕ್ಸ್ ಇಯರ್ಸ್ ಆಯಿತು, ಈಗ ಏನು ಹಾಕೋದು ಏನು ಮಾಡೋದು? ನನ್ನ ಮಗನಿಗೆ ಟ್ವೆಂಟಿ ಫೈವ್ ಇಯರ್ಸು.
ಇರ್ಲಿ ಪರವಾಗಿಲ್ಲ, ಆದ್ರೆ ನೋಡಿ ನೀವು ಎಷ್ಟು ಹೆಂಗ ಕಾಣಿಸ್ತೀರಾ ಅಂದ್ರೆ ಯಾರೂ ನಂಬಲ್ಲ ಇಪ್ಪತ್ತೈದು ವರ್ಷ ಮಗ ಇದ್ದಾನೆ ಅಂತ.
ಹ್ಞೂ ನಾನು ಹಂಗಾರೆ ಹೇಳ್ಕೊಂಬಾರ್ದಪ್ಪ, ದೃಷ್ಟಿ ಆಗ್ಬಿಡತ್ತೆ ನನಗೆ ಅನ್ಸುತ್ತೆ.
ನಿಜವಾಗ್ಲು ಅಲ್ಲ, ಅದು ಸರಿನೇ ಬಿಡಿ, ದೃಷ್ಟಿ ತೆಗಿಯೋಣ ಒಂದು.
ಇಲ್ಲ, ಏನು ಗೊತ್ತಾ, ಅಮ್ಮನವ್ರ ಹತ್ರ ಯಾವಾಗಲೂ ಅಷ್ಟೇ ಕಾಳಿ ಅಮ್ಮನ್ನ ಮಾಡೋರಿಗೆ ಕಳೆ ಜಾಸ್ತಿ ಇರುತ್ತೆ, ವಯಸ್ಸು, ಶಕ್ತಿ, ಅವ್ರ ಥರನೇ ಪವರು.
ಹೌದು ಹೌದು, ಹಾಂ, ನಮ್ಮ ಶೂಟ್ ಆದ್ಮೇಲೆ ಒಂದು ದೃಷ್ಟಿ ತೆಗ್ಸ್ಕೊಂಬಿಡಿ.
ಹ್ಞೂ ತಗ್ಸ
ಸೊ ಏನಂದ್ರೆ ಇವಾಗ ಅದನ್ನ ಹೇಳಿ ನನಗೆ ಒಂದು ಸ್ವಲ್ಪ ಅದನ್ನ ಕೇಳೋ ಕುತೂಹಲ ನನಗಿದೆ.
ಹ್ಞೂ ಇಲ್ಲ, ನನಗೆ ಸಿಕ್ಸ್ಟೀನ್ಗೆ ಮದುವೆ ಆಗಿದೆ ಆ್ಯಕ್ಚುಲಿ. ಅಂದರೆ ನಮ್ಮ ಅಪ್ಪನಿಗೆ ಸ್ವಂತ ಅಕ್ಕನ ಮಗನೇ ಆಗಿದ್ದು.
ಹ್ಮ್ ಹ್ಮ್
ಸೊ ಅವ್ರ ಮನೇಲಿ ನಮ್ಮ ಅತ್ತೆ ಏನಿದ್ರು ಅವ್ರಿಗೆ ಹುಷಾರಿರಲಿಲ್ಲ.
ಹ್ಮ್
ಸೊ ಹಂಗಾಗಿ ಬೇಗ ಮಾಡಬೇಕು ಅನ್ನೋ ಕಾರಣಕ್ಕೆ ಆಗೋಗಿದ್ದದು.
ಹ್ಮ್
ಅದಾದಮೇಲೆ ಎಲ್ಲ ಹೇಳಿದ್ನೆಲ್ಲ, ಎಲ್ಲ ಬೇರೆ ಬೇರೆ ಥರನೇ ವಾತಾವರಣ ಬಿಡಿ, ಅದು ನನಗೆ ನೆನೆಸ್ಕೊಳ್ಳೋಕೆ ಇಷ್ಟ ಅಲ್ಲ. ತುಂಬ ಕಷ್ಟಪಟ್ಟಿದ್ವಿ ಆ್ಯಕ್ಚುಲಿ ಆರ್ಕೆಸ್ಟ್ರಾಗಳಲ್ಲಿ ಅದು ಇದು ಅಂತ ಆಚೆ ಓಡಾಟ.
ಅಯ್ಯೋ
ಆಮೇಲೆ ಇನ್ನೂ ಒಂದು ನಾನೇನು ನನಗೆ ನಾನು ಇವಾಗ ಎಲ್ರಿಗೂ ಹೇಳ್ತೀನಿ ಈ ಮೂಲಕ ಏನು ಗೊತ್ತಾ, ನನಗೆ ಅತ್ತೆ ಮನೆ ಅಂತ ಇರಲ್ಲ, ಅತ್ತೆ ಮಾವನ ಮನೆ ಅಂತ ಇರಲಿಲ್ಲ.
ಹ್ಮ್
ಸೊ ನನಗೆ ನಮ್ಮ ಅಪ್ಪನೇ ಕಳ್ಸ್ಕೊಡ್ಲೇ ಇಲ್ಲ. ಇಲ್ಲ ನೀನು ನನಗೆ ದೊಡ್ಡ ಮಗಳು, ಮುದ್ದಿನ ಮಗಳು ಇರಲೇಬೇಕು ಮನೇಲಿ ಅಂದ್ಬಿಟ್ಟು ಮನೇಲೇ ಇರ್ಸ್ಕೊಂಡ್ಬಿಟ್ಟಿದ್ದಾರೆ. ಮನೇಲೇ ಇರ್ಸ್ಕೊಂಡ್ರೆ ಏನಾಗ್ತದೆ ಅಂದರೆ, ಒನ್ ಅಂದರೆ ನಂಗೆ ಸಿಕ್ಸ್ಟೀನ್ ಏಜ್ ಅಲ್ಲ, ನನಗೆ ಗಂಡನ ಜೊತೆ ಮಾತಾಡೋಕೆ ಇಷ್ಟ, ಬಟ್ ಆದರೆ ಮುಜುಗರ. ಮನೇಲಿ ತುಂಬ ಜನ ಅಲ್ಲ, ಎಲ್ಲ ಮನೇಲಿ ಮ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಅಂದಾಗ ನಿಮ್ಗೆ ಗೊತ್ತಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಓಡಾಡ್ತಾನೆ ಇರ್ತಾರೆ.
ಹಾಂ ಹೌದು ಹೌದು ಹೌದು.
ನಾವು ತುಂಬ ಚಿಕ್ಕವರು, ಹಿಂಗಪ್ಪ ಮಾತಾಡೋದು ಏನೋ ಒಂದು ನಾಚಿಕೆ ಅನ್ನೋದಿರುತ್ತೆ. ಸೊ ಹಿಂಗೆಲ್ಲ ಇತ್ತು. ನಾನೇನು ಮಾಡಿಬಿಟ್ಟೆ, ಮ ದೊಡ್ಡವನು ಹುಟ್ಟಿದ್ದಾನೆ ನೈಂಟಿ ನೈನಲ್ಲಿ ಅವನು ಹುಟ್ಟಿದ್ದು, ನೈಂಟಿ ಏಯ್ಟ್ ನಮ್ಮ ಮದುವೆ ಆಗಿದ್ದು. ಸೊ ಟೂ ತೌಸಂಡಲ್ಲಿ ನಾನು ನಮ್ಮ ಅಪ್ಪನ ಹತ್ರ ಜಗಳ, ನನಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲ, ನನಗೆ ಪ್ರೈವೇಸಿ ಬೇಕು.
ಅಯ್ಯೋ ಹಾಂ
ನಮ್ಮಪ್ಪ ಇವಾಗಲೂ ನನಗೆ ಬಾಯಿ ಬೇಡ ಮಗನೇ ಪ್ಲೀಸ್ ಹಾಗೆಲ್ಲ ಮಾತಾಡಬಾರ್ದು ಅಂದಿದ್ದು ಇವಾಗಲೂ ಕಣ್ಣು ಕಟ್ತಂಗಿದೆ, ಹಂಗೆಲ್ಲ ಮಾತಾಡಬಾರ್ದು, ದೊಡ್ಡವ್ರ ಜೊತೆಗಿರ್ಬೇಕು ಯಾವಾಗಲೂ. ಅದು ದೊಡ್ಡ ಮನೆ ಬೇರೆ ನಮಗೆ, ದೊಡ್ಡ ಮನೆ ಎಲ್ಲರೂ ಇದ್ದಾರೆ, ಈ ಥರ ನನಗೆ ಎಲ್ಲಿ ಓಡಾಡಿದ್ರು ಯಾರಾದರೂ ಇರ್ತಾರೆ ಅನ್ನೋದು, ಚಿಕ್ಕೋಳು ಬೇರೆ, ಆ ಥರ ನನಗೇನೋ ಫೀಲಿಂಗ್. ನನಗೆ ಹಠ ಮಾಡಿ ನಮ್ಮ ಅಪ್ಪನ ಜೊತೆಗೆ ಹಠ ಮಾಡಿ ನಾನು ಮನೆ ಬಿಟ್ಟು ಅಲ್ಲಿಂದನೂ ಸ್ಟಾರ್ಟ್ ಆಗಿ ಟೂ ತೌಸಂಡ್ ಟೂ ಅಷ್ಟರಲ್ಲಿ ಗ್ಯಾರಂಟಿ ನಾನು ಆಚೆನೇ ಹೋಗಲೇಬೇಕು ಅಂದ್ಬಿಟ್ಟು, ಈಗ ಸೆಕೆಂಡ್ ಬೇಬಿ ಏನಾಯಿತು, ಸ್ಟಿಲ್ ಬಾರ್ನ್ ಆಗೋಯ್ತು.
ಹ್ಮ್
ಸೊ ಆ ಟೈಮಲ್ಲೂ ಗಂಡಂದು ಅವ್ರು ಬರಲೇ ಇಲ್ಲ ನನಗೆ ಇವೆಂಟ್ ಅಂತ ಹೋಗಿ ತುಂಬ ಸಫರ್ ಮಾಡಿದ್ದೀನಿ. ನನಗೆ ಅದಕ್ಕೆ ಮದುವೆದು ಏನೋ ಇಷ್ಟ ಆಗಲ್ಲ. ಆ ಟೈಮಲ್ಲಿ ನೆನೆಸ್ಕೊಳ್ಳೋದು ಯಾಕೆ ಬೇಕು, ಆ ಕಷ್ಟಪಟ್ಟಿದ್ದು ಕಾಲ ಎಲ್ಲ ಮುಗೀತು.
<laughs> ಓ ಮುಗೀತು, ಇನ್ನೇನಿದ್ರು ಹ್ಯಾಪಿಯಾಗಿರೋದಷ್ಟೆ,
ಇವಾಗ ಸುಮ್ ಹ್ಯಾಪಿಯಾಗಿರಬೇಕು, ಮೆಚುರಿಟಿ ಮತ್ತು ಬೇರೆಯವ್ರಿಗೆ ಒಳ್ಳೇದು ಮಾಡೋ ಥರ ಈ ಥರ ಯೋಚನೆ ಬಂದಮೇಲೆ ಹಳೇದನ್ನ ನಾನು ನೆನ್ಪು ಮಾಡ್ಕೋಬೇಕಾ ಅಂತ ಅನ್ಸುತ್ತೆ. ಸೊ ಹಂಗಿದ್ದಾಗ ನಾನು ಮತ್ತೆ ಹಠ ಮಾಡಿಬಿಟ್ಟು ನಮ್ಮ ಅಪ್ಪನ ಹತ್ರ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಮನೆ ಬಾಪೂಜಿ ನಗರ ಅಲ್ಲಿ ಹೋಗ್ಬಿಟ್ಟು ಮನೆ ಮಾಡ್ಕೊಂಬಿಟ್ವಿ.
ಬೇಡ ಹಂಗಾದ್ರೆ ಬಿಡಿ. ಹ್ಮ್ ಓ
ಸಪ್ರೇಟ್ ಮನೇನೂ ಮಾಡ್ಕೊಂಬಿಟ್ವಿ, ಎಲ್ಲ ಆಗೋಯ್ತು. ಆಮೇಲೆ ಆರ್ಕೆಸ್ಟ್ರಾ ಮಾಡ್ತಿದ್ರಿಂದ ನಾವು ಬರ್ತಾ ಇದ್ದಿದ್ದೆ ಬೆಳೆ ಏನು ನೈಟ್ ಹೋದರೆ ನಾಲ್ಕು ಗಂಟೆಗೆ ಹೋಗೋದು ಆರ್ಕೆಸ್ಟ್ರಾ ಅಂತ, ಬರ್ತಿದ್ದಿದ್ದೇ ನೈಟ್ ಬೆಳಗಿನ ನೈಟ್ ಹನ್ನೆರಡು ಗಂಟೆ ಮೇಲೆ, ಅಂದರೆ ಬೆಳಗಿನ ಜಾವನೋ ಈ ಥರ.
ಹ್ಮ್ ಹ್ಮ್
ಸೊ ನನಗೇನಾಗ್ತದೆ, ಹೋಗ್ತಾ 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 ಕಮ್ಯುನಿಕೇಷನ್ ತುಂಬ ಗ್ಯಾಪು ಫ್ಯಾಮಿಲಿ ಜೊತೆ.
ಓಕೆ.
ಏನಂದರೆ ಏನಿಲ್ಲ, ನಮಗೇನು ಬರುತ್ತೋ ಅದನ್ನೇ ಮಾಡ್ಕೊಂಡು ಹೋಗು ಅಷ್ಟೇ. ಆರ್ಕೆಸ್ಟ್ರಾಯಿಂದ ಬಾ, ಬಂದಮೇಲೆ ಮಧ್ಯಾಹ್ನ ತನಕ ಮಲ್ಕೊ, ಮಧ್ಯಾಹ್ನ ಮತ್ತೆ ಎದ್ಬಿಟ್ಟು ಊಟ ಮಾಡು, ಟಿಫನ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಬ್ರೇಕ್ಫಾಸ್ಟ್ ಇಲ್ಲ, ಮಲ್ಕೊಂಬಿಡೋದಲ್ಲ.
ಮಲ್ಕೊಂಬಿಡೋದಲ್ಲ.
ಬೆಳಗಿನ ಜಾವ ಬಂದಮೇಲೆ ಎಲ್ಲೆಲ್ಲೋ ಪ್ರೋಗ್ರಾಮ್ ಮಾಡ್ತೀವಿ, ಮಲ್ಕೊಂಬಿಡೋದು.
ಹಾಂ.
ಸೊ ಆಮೇಲೆ ನಾಲ್ಕು ಗಂಟೆ ಅಷ್ಟ್ರಲ್ಲಿ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಕಾರ್ಯಕ್ರಮ ಅಂತ ಓಡೋದು. ಈ ಥರ ಇದ್ದಿದ್ದ ಪರಿಸ್ಥಿತಿ. ಆಮೇಲೆ ಆಮೇಲೆ ಮಗು ಯಾವಾಗ ಅದೇ ದೊಡ್ಡ ಮಗ ಏನಾಗ್ಬಿಟ್ಟಿದ್ದಾನೆ, ಅಪ್ಪನ ಮನೇಲಿದ್ದಾನೆ. ಸೊ ನನಗೆ ಅದು ಬರ್ಡನ್ ಅನಿಸಿಲ್ಲ.
ಓ.
ಆದರೆ ಸೆಕೆಂಡ್ ಮ ಮತ್ತೆ ಇವಾಗ ಇವಾಗ ಇರೋನು ಮೂರನೇ ಮಗ ಆ್ಯಕ್ಚುಲಿ, ಅಂದರೆ ಆದರೆ ಈಗ ಅವನು ಉಳಿದಿರೋದೇ ಈ ಎರಡನೇ ಅವನು.
ಹ್ಮ್. ಓಕೆ.
ಸೊ ಇವನು ಹುಟ್ಟಿದಾಗಲೇ ನನಗೆ ಗೊತ್ತಾಗಿದ್ದು ಕಷ್ಟ ಏನಂತ. ಅವನ್ನ ಕರ್ಕೊಂಡು ಹೋಗೋಕ್ಕೋಸ್ಕರ ಅವಾಗ ಓಮ್ನಿ ತೊಗೊಂಡ್ಲೇಬೇಕು ನಾನು ಅಂತ ಹಠ ಮಾಡಿ ಓಮ್ನಿ ತೊಗೊಂಡಿದ್ದು. ಅವನ್ನ ಆರ್ಕೆಸ್ಟ್ರಾಗಳು ಕರ್ಕೊಂಡು ಹೋಗೋದು ಹೆಂಗೆ ನಾನು, ಮಳೆ ಬರ್ತಾಯಿದೆ, ಮಳೆಗಾಲ, ಅವನ್ನ ಅಟ್ಲೀಸ್ಟ್ ಒಂದು ಗಾಡಿ ಕಾರಲ್ಲಿ ಕೂ ಯಾವಾಗಲೂ ಗಾ ಟೂ ವೀಲರಲ್ಲಿ ಎಲ್ಲ ಕಡೆ ಸುತ್ತುತ್ತಿದ್ದೀವಿ, ಅದು ಆರಾಮಿತ್ತು ನಮಗೆ, ಪರವಾಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು
ಬಟ್ ಮಗು ಅಂತ ಬಂದಾಗ ನಾವು ಹಂಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು.
ಸೊ ಅವಾಗ ಓಮ್ನಿ ಫಸ್ಟ್ ತೊಗೊಂಡು ಫಸ್ಟ್ ಸ್ಟೆಪ್. ನನ್ನ ಮಗ ಹುಟ್ಟಿದ್ಮೇಲೆ ಎಲ್ಲ ಮಿರಾಕಲ್ಸು, ನನ್ನ ಲಕ್ ಫ್ಯಾಕ್ಟ್ರಿ ಅವನು ಒಂಥರ ಚಿಕ್ಕ ಮಗ, ಅವನು ಹುಟ್ಟಿದ್ಮೇಲೆ ನನಗೆ
ಹ್ಮ್. ಹೌದಾ? ಬಟ್ ಒಂದಿದು ಸ್ಫೂರ್ತಿ ಕತೆ ಅನ್ನೋ ಥರ ಅನಿಸ್ತಿದೆ ನನಗೆ, ಇನ್ಸ್ಪೈರಿಂಗ್ ಸ್ಟೋರಿ.
ಹ್ಞೂ ಹೌದು
ಯಾಕೆ ಗೊತ್ತಾ, ಎಲ್ಲರೂ ಇವಾಗ ಲತಾ ಮ್ಯಾಮ್ ಅಂದ ತಕ್ಷಣ ನಿಮ್ಮನ್ನು ಜಗಮಗ ಅಂತ ನೋಡ್ತಾರೆ.
ಹ್ಞೂ
ಬಟ್ ನಿಮ್ಮ ಹಿಂದೆನೂ ಒಂದು ಕಷ್ಟ ಇದೆ ಅನ್ನೋದು ಗೊತ್ತಾಗಬೇಕು.
ಅಯ್ಯೋ ಕಷ್ಟ ಸಿಕ್ಕಾಪಟ್ಟೆ ಪಟ್ಟಿದ್ದೀವಿ.
ಹಾಂ.
ಅದರಲ್ಲಿ ಏನು ಗೊತ್ತಾ, ನಮ್ಮ ಅಪ್ಪನ್ನ ಏನು ದೊಡ್ಡ ದೊಡ್ಡವ್ರ ಮನೆ ಬಿಟ್ಬಿಟ್ಟು ಹೋಗಿದ್ದು, ಆಮೇಲೆ ಅತ್ತೆ ಮನೆಗೆ ಹೋಗಿದ್ವಿ, ಅಲ್ಲೂ ಕೂಡ ಅದೇ ಹಿಂಗೆ ರೆಸ್ಟ್ರಿಕ್ಷನ್ ಮಾಡ್ತಾರೆ ಅಂದ್ಬಿಟ್ಟು, ಸುಮ್ಮನೆ ಎಲ್ಲದಕ್ಕೂ ರೆಸ್ಟ್ರಿಕ್ಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ನಾವು ಮಾಡಿರೋದೇನೆ.
ಏ ಇವ್ರಿಗೇನು ಬಿಡು ಅನ್ನಂಗೆ ಆಗಬಾರ್ದು ಅದು. ಹ್ಞೂ ಹ್ಞೂ
ಅದನ್ನೇ ನಾನು ಹೇಳ್ತೀನಿ, ನಾವೆಲ್ಲ ಮಾಡಿರೋದನ್ನ ಅನುಭವಿಸಿರೋದನ್ನ ನೀವು ಕೂಡ ಯಾಕೆ ಮಾಡ್ಬೇಕಂತ ಅನ್ಕೋತೀರಿ? ಏ ಬುದ್ಧಿ ಹೇಳಿದಾಗ ಬೇಡ, ಯಾಕಂದರೆ ಟ್ರಯಲ್ ಆ್ಯಂಡ್ ಎರರ್ ಮಾಡೋಕ್ಕಾಗಲ್ಲ ಯಾವುದೇ ಒಂದು ಲೈಫಲ್ಲಿ.
ಹ್ಞೂ. ಹೌದು.
ಸೊ ನಾವು ಕಷ್ಟಪಟ್ಟಿದ್ದೀವಿ, ಈಗ ಸುಖ ಅನುಭವಿಸ್ತಾ ಇದ್ದೀವಿ, ಎಲ್ಲನೂ ಇದೆ. ನೀವು ಕೂಡ ಅದೇ ಥರನೇ ಯೋಚನೆ ಮಾಡಿ ಅಂತ ನಾವು ಹೇಳೋದು. ನಾವು ಅನುಭವಿಸಿರೋದನ್ನ ನಿಮ್ಗೆ ಹೇಳ್ತೀವಿ, ಆ ಟಿಪ್ಸ್ಗಳನ್ನ ತಗೊಂಡು ನೀವು ಹೆಂಗೆ ಬದ್ ಬದುಕ್ಬೋದು ಆ ಥರ ಬದುಕಿ ಅಂತ. ಯಾಕಂದ್ರೆ ನನ್ನ ಸ್ವಂತ ಅತ್ತೆನೇ, ಆದರೆ ನಾನು ಅಲ್ಲಿರೋಕ್ಕಾಗ್ತಾಯಿಲ್ಲ. ನಮ್ಮ ಅಪ್ಪ ಅಮ್ಮ ಅವರು ಅವ್ರನ್ನ ಬಿಟ್ಟೇ ಇರಲ್ಲ ನಾನು, ಅಂಥದ್ರಲ್ಲಿ ಹೋಗಿದ್ದೀನಿ, ಯಾಕಂದ್ರೆ ಗಂಡನಿಗೋಸ್ಕರ ಅಂತ.
ಹಾಂ.
ಸೊ ಇದೆಲ್ಲ ಫಸ್ಟ್ ಥಾಟ್ ಬಿಡಬೇಕು. ಆಮೇಲೆ ಮಗ ಹುಟ್ಟಿದ ಮೇಲಂತೂ ಭಾರಿ ಹಿಂಸೆ ಆಗಿದೆ. ಏನಂದರೆ, ಅಯ್ಯೋ ಅಟ್ಲೀಸ್ಟ್ ನನ್ನ ಮಗುನ ನೋಡ್ಕೊಳಕ್ಕೆ ಒಬ್ರು ದೊಡ್ಡೋರು ಇರಬಾರ್ದಾಗಿತ್ತಾ ನನ್ನ ಮನೇಲಿ. ಸೊ ಹೆಂಗಾಗಿರ್ಬೇಕು ಹೇಳಿ, ನಾನು ಒಬ್ಬಳೇ ನೋಡ್ಕೋತಾ ಇದ್ದೀನಿ.
ಹ್ಞೂ. ಅಲ್ವಾ?
ಆಮೇಲೆ ನನಗೊಂದು ಅಜ್ಜಿನ ನಮ್ಮಮ್ಮ ಕರ್ಕೊಂಬಂದು ಮನೇಲಿ ಇಡ್ಸಿದ್ರು. ನಮ್ಮ ಹತ್ರ ಅಂದರೆ ನಮ್ಮ ಟೆಂಪಲಲ್ಲಿ ಒಂದು ಅಜ್ಜಿ ಕೆಲಸ ಮಾಡ್ತಿದ್ರು.
ಹ್ಞೂ.
ಅವ್ರು ಇತ್ತೀಚೆಗೆ ಅಂದರೆ ಲಾಸ್ಟ್ ಇಯರ್ ಅವರು ಎಕ್ಸ್ಪೈರ್ಡ್ ಆಗಿದ್ದು. ಸೊ ಅವ್ರನ್ನ ತಂದು ಮನೇಲಿ ಇಟ್ಟಿದ್ರು, ನಿನ್ನ ಜೊತೆಲೇ ಇರು ಅಂತ. ಆ ಅಜ್ಜಿ ಇದ್ದಿದ್ದಕ್ಕೆ ಅಪ್ಪ ಅಟ್ಲೀಸ್ಟ್ ನಾನು ಉಸಿರಾಡಿದೆ. ಅವ್ರು ಹೇಗೆ ಅಂದರೆ ಮಗು ನೋಡ್ಕೊಳ್ತಾಯಿದ್ರು, ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಾನು ಮಾಡ್ಕೋತಿದ್ದೆ.
ಓ. ಹ್ಞೂ
ಸೊ ಹಿಂಗೆ ನಡ್ಕೊಂಡು ಹೋಗ್ತಿತ್ತು. ಆಮೇಲೆ ಏನು ಗೊತ್ತಾ, ಇನ್ನೂ ಒಂದೇನು ಕತೆ ಆಗೋಯ್ತು ಅಂದರೆ, ಆ ಅಜ್ಜಿದು ನೋಡಿ ಹೆಂಗಿದೆ ನಿಯತ್ ಅನ್ನೋದು ಹಂಗೇನೆ. ಕೆಲವರು ಸಾಕ್ಬಿಟ್ರೆ ಹೇಗೆ ಅಂತ, ಅವ್ರಿಗೆ ಗಂಡ ಮಕ್ಕಳು ಏನೂ ಇರಲಿಲ್ಲ.
ಹ್ಞೂ ಹ್ಞೂ
ಇವರು ನನ್ನ ಮಗನ ಸಾಕ್ಬಿಟ್ಟಿದ್ದಾರೆ.
ಹ್ಞೂ
ಒನ್ ಇಯರ್ ಆಯ್ತಲ್ಲ, ಒನ್ ಇಯರ್ ಆದಮೇಲೆ ಅಜ್ಜಿನೇ ಬಟ್ಟೆ ಒಗಿಬೇಕು ಒಂದು ಎಲ್ಲ ಆ ಥರ ಇದ್ದವ್ರು ಅವರು. ಬಿಡಿ ಇನ್ಯಾಕೆ ಕಷ್ಟಪಡಬೇಕು, ಕೆಲ್ಸದವ್ರು ಇದ್ದಾರಲ್ಲ, ಹೊಸ ಕೆಲ್ಸದವ್ರು ಸಿಕ್ಕಿದ್ದಾರೆ ನನಗೆ.
ಹ್ಞೂ
ಅಷ್ಟರಲ್ಲಿ ನನಗೆ ಸ್ವಲ್ಪ ಚೇಂಜಸ್ ಆಗ್ತಿದೆ.
ಬಟ್ಟೆ ಅಂಗಡಿಲೂ ನನಗೆ ಒಂದು ವ್ಯಾಪಾರ ಚೆನ್ನಾಗಾಗ್ತಿದೆ, ಆರ್ಕೆಸ್ಟ್ರಾಗಳಲ್ಲಿ ಚೆನ್ನಾಗಾಗ್ತಿದೆ.
ಹ್ಮ್ ಹ್ಮ್.
ನಾನು ಯೋಚನೆ ಮಾಡ್ತಿದ್ರೆ ಅಜ್ಜಿ ಬಿಡ್ತಾನೇ ಇಲ್ಲ, ಯಾರಾದರೂ ಬಟ್ಟೆ ಮುಟ್ಟಿದ್ರೆ ಸಾಕು ಫುಲ್ ಜಗಳ. ಹೇಳ್ತಿಲ್ವ ಒಬ್ಬೊಬ್ರು, ನಾನು ಅದೇ ನೆನ್ಸ್ಕೋತೀನಿ ಈಗ್ಲೂ.
ಹೌದು.
ನಿಂದು ಬೇಕಾದ್ರೆ ನೀವು ಒಪ್ಕೊಳ್ರಮ್ಮ, ನನ್ನ ಮಗುದ್ ಮುಟ್ಬಾರ್ದು, ಮಗುನ್ ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ ಯಾರ ಕೈಲೂ, ಆ ಥರ ನೋಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ಚಿಕ್ಕ ಮಗನ ನೋಡ್ಕೊಂಡಿದ್ದೆ ನಿಜವಾಗ್ಲೂ, ಪಾರ್ವತಮ್ಮ ಅಂತ ಅವ್ರ ಹೆಸರು.
ಹ್ಮ್.
ನಾನು ಯಾವಾಗಲೂ ಅವ್ರು ಸತ್ತಿದ್ರು ನೆನ್ಸ್ಕೋಬೇಕು ನೋಡಿ. ಅವ್ರು ಇದಕ್ಕೋಸ್ಕರನೇ ಈ ಬ್ರಾಸ್ಲೆಟ್ ಕೂಡ ಹಾಕಿದ್ದೀನಿ, ಅವ್ರ ನೆನಪಿಗೋಸ್ಕರ.
ಓ, ಹೌದಾ?
ಅವರಿಗೆ ಒಂದು ಚೈನ್ ಕೊಡಿಸಿದ್ದೆ.
ಹ್ಮ್
ಸೊ ಅದೆಲ್ಲ ಕೊನೇಲಿ ನನಗೆ ಉಳಿತಲ್ಲ. ಸೊ ಅದನ್ನ ಏನು ಮಾಡೋದು, ಕರಗಿಸಿನೋ ಅಥವಾ ಯಾರಿಗೋ ಕೊಡೋ ಬದಲಾಗಿ ನನಗೆ ಅನಿಸ್ತು ಅವ್ರ ಹೆಸ್ರು ಹೇಳಿದ್ದು ಹಾಕೋಣ ಅಂತ.
ಹ್ಮ್.
ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಮೇಲ್ ಹಾಕ್ಬಿಟ್ಟು ಇದು ಯಾವಾಗಲೂ ಲೈಫ್ ಲಾಂಗ್ ನನ್ನ ಕೈಲಿರಲಿ ನೆನಪಿಗೆ ಅಂತ.
ಓ, ಸೋ ಸ್ವೀಟ್. ಎಷ್ಟೆಲ್ಲ ಸ್ಟೋರಿ ಇದೆ ನಿಮ್ ಹಿಂದೆ, ನಿಮ್ ನೋಡಿದ್ರೆ ಏನು ಅನ್ಸೋದೇ ಇಲ್ಲ.
ಹೇಳಿಲ್ವ, ನಂದೊಂದು ದೊಡ್ಡ ಬಿಗ್ ಸ್ಟೋರಿ, ಒಂದು ಇಪ್ಪತ್ತು ಸಿನಿಮಾ ಮಾಡ್ಬೋದು ಆ ಥರ ಇದೆ.
ಹೌದಾ? ಓ ಮೈ ಗಾಡ್.
ಮಾಡಿ ಬಂದಿದ್ದೀವಿ, ಅನುಭವಿಸಿದ್ದೀವಿ. ಆದರೆ ಮುಂದಿನ ಜ ಇದು ಈ ಜನ್ರೇಷನಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಯಾವಾಗಲೂ ಅಷ್ಟೇ ನಮಗೆ ಸೆಕ್ಯೂರಿಟಿ ಅನ್ನೋದೇ ನಮ್ಮ ತಂದೆ ತಾಯಿ ಅಥವಾ ಅತ್ತೆ ಮಾವ.
ಹೌದು.
ಅತ್ತೆ ಮಾವನ ಹತ್ರ ಜಗಳ ಮಾಡ್ಕೊಂಬಿಡೋದು. ಈಗ ಇಲ್ಲಿ ದೇವಸ್ಥಾನದಲ್ಲಿ ಬಂದಾಗ ನಾನು ನೋಡ್ತಿರ್ತೀನಲ್ಲ, ನಾನು ಅವ್ರಿಗೂ ಅದೇ ಹೇಳ್ತೀನಿ, ಇಲ್ಲಮ್ಮ ದೊಡ್ಡೋರು ಇರಬೇಕು, ಯಾಕಂದ್ರೆ ನಾನು ತುಂಬ ಸಫರ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ದೊಡ್ಡೋರು ಇಲ್ಲ ಅಂದರೆ ಈಗ ನಮ್ಮಪ್ಪ ಅಮ್ಮ ಏನು ಗೊತ್ತಾ, ನಮ್ಮ ಇದರಲ್ಲಿ ಇವಾಗ ಎಲ್ಲೋ ಯಾವುದೋ ಮೂಲೆಯಿಂದ ನೋಡ್ಕೊಂಬಿಟ್ಟಿರ್ತಾರೆ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ. ದೊಡ್ಡ ಫ್ಯಾಮಿಲಿ ನಮ್ಮದು, ಆಮೇಲೆ ದೊಡ್ಡ ಕೆಲ್ಸಗಾರ ತಂಡ ಇದೆ.
ಹೌದೌದೌದು.
ಸೊ ಅವ್ರು ಏನು ಮಾಡ್ತಾರೆ ಅಂತ ಕಣ್ಣಿಡೋದಕ್ಕೆ ನಾವು ಎಲ್ಲ ಟೈಮಲ್ಲೂ ಇಪ್ಪತ್ತೆಂಟು ಸಿ ಸಿ ಕ್ಯಾಮ್ರಾ ಇದ್ರೂ ಆಗಲ್ಲ. ಬಟ್ ಆ ದೊಡ್ಡವರು ಯಾವುದೋ ಒಂದು ಮೂಲೆಯಿಂದ ನೋಡ್ಕೊಂಡ್ಬಿಟ್ಟಿರ್ತಾರೆ, ಇವ್ರು ಹಿಂಗೆ ಮಾಡ್ತಿದ್ದಾರೆ ಅಂತ.
ಹೌದು.
ಸೊ ಅವ್ರ ಅನುಭವಗಳಲ್ಲೂ ಅದನ್ನು ಮಾತಾಡೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ನಾನು ಎಲ್ಲರಿಗೂ ಅದೇ ಅಂತೀನಿ, ಸ್ವಲ್ಪ ಗಲಾಟೆಗಳು ಹಾಗೆ ಆಗುತ್ತೆ, ಮನೆ ಅಂದಮೇಲೆ ಜಗಳ ಇದ್ದಿದ್ದೆ.
ಅದೆಲ್ಲ ಇದ್ದಿದೆ, ಅದಿಲ್ಲದೆ ಇರೋ ಮನೆಗಳೇ ಇಲ್ಲ.
ನಾನು ನಮ್ಮ ಅಪ್ಪನ ಜೊತೆ ಈಗಲೂ ಜಗಳ ಮಾಡ್ತೀನಿ, ನಮ್ಮಪ್ಪ ಇವಾಗಲೂ ಬಂದು ಹಾಂ
ಹೌದು. ಇಲ್ಲ, ನಿಜ ಹೇಳ್ಬೇಕಂದ್ರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ನಾವು ಯಾರನ್ನ ತಗೊಳಕ್ಕಾಗಲ್ಲ, ಅಪ್ಪ ಅಮ್ಮನ್ ಬಿಟ್ಟು ಬೇರೆ ಯಾರೂ ಸಿಕ್ಕಲ್ಲ ನಮಗೆ.
ಹೌದು.
ಏನ್ ಜಗಳ ಆಡಿದ್ರು, ಏನೇ ಹೊಡೆದಾಡಿದ್ರು
ಅಯ್ಯೋ ಏನೇ ಮಾಡಿದ್ರು ಅಷ್ಟೇ ನಮ್ಮಪ್ಪನೇ ಪಾಪ ಕಾಲಾಗಲ್ಲ, ನನ್ನ ಅಂಗಡೀಲಿ ಹುಡ್ಕೊಂಬರ್ತಾರೆ ಈಗ್ಲೂ.
ಕೊನೆಗೆ ಮತ್ತೆ ಅವರೇ ಆಗೋದು.
ಆ ನೀನು ಯಾಕೆ ಬರಲಿಲ್ಲ ಮನೆಗೆ, ಬಿಡು ಮಗನೇ ಅದನ್ನು, ಈ ಥರ.
ಹ್ಮ್. ಹೌದು
ಆಮೇಲೆ ನಮ್ಮ ಶಶಿಗೆ ಆಗಲಿ ನೋಡಿದ್ದೀರಾ, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ.
ಹೌದು ಹೌದು.
ನನಗೂ ಇಪ್ಪತ್ತೈದು ವರ್ಷದ ಮಗ.
ಹ್ಮ್
ನಮ್ಮಪ್ಪ ಈಗಲೂ ಅಷ್ಟೇ ಬರೋದು, ತಿನ್ಸೋದೇನಾದರೂ ತಿನ್ನು ತಿನ್ನು ಅಂತ ಆ ಥರ.
ಹ್ಮ್. ಇಲ್ಲ, ನಿಮ್ಮ ಇಡೀ ಫ್ಯಾಮಿಲಿ ನೋಡಿ ನನಗೂ ಖುಷಿ ಆಯಿತು. ಬಟ್ ಒಂದೇನಂದ್ರೆ ಎಲ್ಲಾರು ಒಂದು ಮಾದರಿ ಅಂತಾನೆ ಹೇಳ್ಬೋದು.
ಹೌದು.
ಈ ಥರ ಒಗ್ಗಟ್ಟಾಗಿದ್ರೇನೆ ಏನಾದರೂ ಸಾಧಿಸಕ್ಕೆ ಸಾಧ್ಯ.
ಇಲ್ಲ, ಯಾವಾಗಲೂ ಅಷ್ಟೇ, ನೀವೇನಾದ್ರೂ ಅಚೀವ್ ಮಾಡಬೇಕು ಅಂದರೆ ನಿಜವಾಗ್ಲೂ ಒಂದು ಜಾಯಿಂಟ್ ಫ್ಯಾಮಿಲಿ ಇದ್ರೇನೆ.
ಸೊ ಇಷ್ಟು ಬ್ಯೂಟಿಫುಲ್ ಒಂದು ಫ್ಯಾಮಿಲಿ ಇದು, ಇದು ಹಿಂಗೆ ಇರಲಿ.
ಹಾಂ,
ಆಮೇಲೆ ಗಂಡ ಹೆಂಡತಿ ಅಂದಮೇಲೆ, ಫ್ಯಾಮಿಲಿ ಅಂದಮೇಲೆ ಎಲ್ಲ ಕಡೆನೂ ನಮಗೆ ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತೆ. ಹಂಗಂತ ಅದನ್ನು ಯಾರ ಮನೇಲೂ ಇರಲ್ವಾ, ಎಲ್ರ ಮನೇಲೂ ಇರುತ್ತೆ.
ಎಲ್ಲಾದ್ರೂ ಇರುತ್ತೆ. ಆಮೇಲೆ ಇನ್ನೊಂದು ಅದರಲ್ಲೂ ಹೇಳ್ತೀನಿ, ಗಂಡ ಹೆಂಡ್ತಿ ಅಂತನೂ ಗ್ರ್ಯಾಂಟೆಡ್ ತೊಗೊಂಬೇಡಿ ಯಾವಾಗಲೂ ಅಷ್ಟೇ.
ಹ್ಮ್
ಯಾಕಂದ್ರೆ ನಾನು ಇಲ್ಲಿ ಬರೋರ್ದು ಪ್ರಾಬ್ಲಮ್ಸ್ಗಳು ನೋಡ್ತೀನಲ್ಲ ಸುಮಾರು ಜನರದ್ದು, ಗಂಡ ಹೆಂಗಂದ್ರಂಗೆ ಹೆಂಡ್ತಿಗೆ ಇದು ಮಾಡೋದು, ಅದು ನಿಜವಾಗ್ಲೂ ಸರಿ ಅಲ್ಲ.
ಹ್ಮ್.
ಆ ಟೈಮಲ್ಲಿ ನಿಮಗೆ ಖುಷಿ ಅನಿಸುತ್ತೆ, ಆದರೆ ನೋಡೋರು ಆಚೆ ವಿಜುವಲ್ಸ್ ಬೇರೆ ಥರ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಅದೇ ಹೇಳ್ತೀನಿ ಎಲ್ರಿಗೂ, ಇಲ್ಲ ಅಂಡರ್ಸ್ಟ್ಯಾಂಡಿಂಗು ತುಂಬ ಇಂಪಾರ್ಟೆಂಟ್. ಅತ್ತೇನೋ ಇದು ಆ ಥರ ನಂಗೆ ಅನಿಸಲ್ಲ. ಮ ನಮ್ಮ ಅಪ್ಪ ಅಮ್ಮಂಗೂ ಅದೇ ಹೇಳ್ತೀನಿ, ಏ ಎಷ್ಟು ಚೆನ್ನಾಗಿ ಇವಾಗಲೂ ಅಷ್ಟೇ ನಮ್ಮನ್ನು ದೂರ ಇಡ್ತಾರೆ, ಸೊಸೆದಿನ ದೂರ ಇರಲ್ಲ, ಅಳಿಯನ್ನ ದೂರ ಮಾಡಲ್ಲ ಅವರು.
ಓ,
ಅವರೇ ನನ್ನ ಮಕ್ಕಳು ಅಂತಾರೆ. ಸೊ ಹಿಂಗೆ ನೋಡ್ಕೊಳ್ಳೋರು ಇರಬೇಕು. ನಾನು ಹೇಳೋದು ನೀವು. ಆಮೇಲೆ ನನ್ನ ತಮ್ಮನ ಹೆಂಡ್ತಿದಿರು ಅಷ್ಟೇ, ಡ್ಯಾಡಿ ಅಪ್ಪ ಈ ಥರ ಕರೆಯೋದು, ಅಮ್ಮ ಅಂತ ಕರೆಯೋದು ಅವರು. ಸೊ ಅವ್ರಿಗೆ ಅದು ಬಾಂಡಿಂಗ್ ಬಂದ್ಬಿಡುತ್ತೆ ಅಲ್ವಾ, ಎಮೋಷ್ನಲಿ ಅವರು ಅದಕ್ಕೆ ಒಂದು ಬಾಂಡಿಂಗ್ ಬರೋದಕ್ಕೆ ಈ ಅಪ್ಪ ಅಮ್ಮ ಅಂತ ಕರೆದಾಗ ನಮ್ಮ ಅಪ್ಪ ಅಮ್ಮ ಅನ್ನೋ ಫೀಲಿಂಗ್ ಬರುತ್ತೆ ಅನ್ಸುತ್ತೆ.
ಹ್ಮ್. ಹೌದು.
ಸೊ ಈ ಥರ ಅಲ್ಲ.
ನಿಜ. ನಿಮ್ಮಿಂದ ನೋಡಿ ಇವತ್ತು ನನಗೆ ಎಷ್ಟೊಂದು ವಿಷಯಗಳು ಈಚೆ ಬಂತು. ಬಟ್ ಮೇಡಮ್ ನಿಮ್ಮನ್ನ ನೋಡಿದ್ರೆ ನೀವು ಹಂಗಿಲ್ಲ, ಒಳಗಡೆಯಿಂದ ಎಷ್ಟೆಲ್ಲ ವಿಷಯಗಳು ಇವತ್ತು ಆಚೆ ಹಾಕಿದ್ದೀರಾ.
ಹ್ಞೂ
ಬಟ್ ನಿಮ್ದೊಂದು ಸ್ಟೋರಿ ಹೆಂಗಿದೆ ಅಂದರೆ ಒಂಥರ ಇನ್ಸ್ಪೈರಿಂಗ್ ಸ್ಟೋರಿ ಇದೆ.
ಇಲ್ಲ, ನನಗೆ ನಾನೇ ಇನ್ಸ್ಪೈರಿಂಗ್ ಹೇಳ್ತಿದ್ದೀನಲ್ಲ, ನಾನು ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಆಯಿತಾ.
ನಾವು ಚೆನ್ನಾಗಿ ಹ್ಮ್.
ಝೀರೋಯಿಂದ ನಾನು ಈ ಮಟ್ಟಕ್ಕೆ ಬಂದಿರೋದು ಸುಮ್ಮನೆ ಅಲ್ಲ.
ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಅದು ಬಂದಿದೆ ಅಂತಲೂ ನನಗೆ ಏನೂ ಅನ್ಸೋದು ಇಲ್ಲ.
ಹೌದು.
ನನಗೆ ನಿಜವಾಗ್ಲೂ ಮನೆ ಕಟ್ಟಿದ್ದೀನ, ನನಗೆಲ್ಲ ಫೀಲಿಂಗ್ ಅದು ಇಲ್ಲ ನಿಜ ಆಯ್ತಾ ಇದು.
<laughs>
ಯಾಕಂದರೆ ನಾವು ಅಮ್ಮನ ಕೇಳ್ಕೊಂಡಿದ್ದು ಬರೀ ಒಂದು ಜಾಗ ಕೊಡಮ್ಮ ಪುಟ್ಟದಾಗೆ, ಅಲ್ಲೊಂದು ಗುಡ್ಸ್ಲಾಕೊಂಡಾದ್ರೂ ನಂದು ಅಂತ ಇದ್ದರೆ ಗುಡ್ಸ್ಲಾಕೊಂಡಾದ್ರೂ ಇರ್ತೀನಿ ಅಂತ ಅಂದ್ಕೊಂಡಿದ್ದು.
ಹ್ಮ್. ಹ್ಮ್. ಹ್ಮ್.
ಅಮ್ಮನ್ಗೆ ಅವತ್ತಿಂದನೂ ಇವತ್ತವರೆಗೂ ಅದು ಕೇಳಿಸ್ಕೊಳ್ತಾನೆ ಇರ್ತಾರೆ ಅವರು. ಹಾಂ, ಇದಕ್ಕಿನ್ನ ಬೇಕಾ ನಮಗೆ? ಹಾಂ, ಈ ಅದೃಷ್ಟಕ್ಕಿನ್ನ ನಮ್ಗೇನಾರು ಬೇಕಾ?
ನಾನೇ ನಾನೇ ಅದೃಷ್ಟವಂತೆ ನಿಜವಾಗ್ಲು. ಯಾಕಂದ್ರೆ ಅಮ್ಮನ ಆಶೀರ್ವಾದ ನಿಮ್ಮ ಮುಖಾಂತರ ನನಗೆ ಹಂಗೆ ಸಿಕ್ತು. ಅದೇ ನನಗೆ ಸಾಕ್ಷಿ. ಇವಾಗ ನೀವೇನು ಹೇಳಿದ್ರು ನನಗೆ ಅದು ಆಶ್ಚರ್ಯ ಅನ್ಸಲ್ಲ, ಆಗಿದೆ ಆಗಿದೆ ಅಂತಾನೆ ಅನ್ಸುತ್ತೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಹಾಂ, ಇವಾಗ ನೀವು ಬರ್ತೀರಾ ಅಂತನೂ ನನ್ಗೆ ಅನ್ಕೊಂಡಿಲ್ಲ, ಅಥವಾ ನಾವು ಹಿಂಗೆ ವೀಡಿಯೋ ಮಾಡ್ತೀವಿ, ನಾನು ಏನಕ್ಕೆ ಮಾಡಬೇಕು, ನನಗೂ ನಿಮಗೂ ಏನಿದೆ ಅಲ್ವಾ, ನಾನೇನಂತ ಇದು ನಾನೇನು ಬೆಳಕಿಗೆ ಬರಬೇಕು, ಲೈಮ್ ಲೈಟಲ್ಲಿ ಇರಬೇಕು, ನಾನು ಆ ಥರ ಥಿಂಕ್ ಮಾಡೋಳಲ್ಲ.
ಹೌದು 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 ಹೌದು
ಸೊ ನೀವು ಸಡನ್ನಾಗಿ ಮಾಡೋಣ ನಿಮ್ದೊಂದು ಜರ್ನಿ, ಯಾಕಂದ್ರೆ ನಮ್ಮದು ಒಂದು ಕಲಾವಿದ್ರು ಇವಾಗ ದೇವಸ್ಥಾನದಿಂದ ಟ್ರೆಡಿಷ್ನಲಿಂದ ಇದು ಒಂದು ಕಲೆ ಅಂತ ಬಂದಾಗ, ಸೊ ಈ ಜರ್ನಿ ಕೇಳೋಕ್ಕೂ ನನಗೂ ಅಲ್ವಾ.
ಹೌದು. ನನಗೂ ಇಷ್ಟ ಆಯಿತು. <laughs> ಬಟ್ ನಂಗೆ ಏನು ಗೊತ್ತಾ, ನಮ್ಮ ಎಪಿಸೋಡು ಅಮ್ಮಂದೇ ಆಗಬೇಕು, ಅಮ್ಮನ ಎಪಿಸೋಡೇ ಫಸ್ಟ್ ಆಗಬೇಕು, ಮತ್ತು ಅವರೇ ನನ್ನ ಗೆಸ್ಟ್ ಆಗಬೇಕು. ಅಲ್ಲಿಂದ ಶುರುವಾಯ್ತದು ಆ ಥಾಟ್.
ಓಕೆ.
ಅವರು ನನ್ನ ನನಗೆ ಗೊತ್ತಿಲ್ಲದೆ ನಿಮ್ಮ ಮನೆವರೆಗೂ ಕರ್ಕೊಂಬಂದು ಒಂದು ಪ್ರಸಾದ ಕೊಡಿಸಿ ನಿಮ್ಮ ಇನ್ಸ್ಪೈರಿಂಗ್ ಸ್ಟೋರಿನೂ ಕೇಳಿಸಿದ್ದಾರೆ ನನಗೆ. ಸೊ ಅದು ನಾನು ಯಾವತ್ತೂ ಮರೆಯಲ್ಲ. <laughs> Thank you.
ಆಮೇಲೆ ಅಸ್ಟ್ರಾಲಜಿನೂ ನಂಬಬೇಕು.
ಹಾಂ, ಆಮೇಲೆ ನಿಮ್ಮ ಬಾಯಿಂದ ಒಂದಷ್ಟು ಬಂದಿದ್ದೆಲ್ಲ ಆಗುತ್ತೆ ಅಂತಾರಲ್ಲ, ಅದು ಹೆಂಗೆ ಅದು?
ಹಾಂ, ಅಯ್ಯೋ
ಅದೇನು ಕೋಇನ್ಸಿಡೆನ್ಸಾ?
ಇಲ್ಲ, ಅದು ನಮ್ಮ ಬಾಯಿಂದ ಏನು ಬರುತ್ತೆ ಅಂತ ನಾವು ಅಂದ್ಕೊಳ್ಳೋದು, ಅದು ಅಮ್ಮ ಹೇಳ್ಸೋದಲ್ವ, ಅದು ನಮಗೇನು ಗೊತ್ತಿರುತ್ತೆ, ನಮ್ಗೇನು ನಾವು ಅದೇ ಹೇಳ್ತಿರೋದು, ನಾವು ಏನು ಗೊತ್ತು.
ಹಾಂ. ಹೌದು.
ಆಮೇಲೆ ನನಗೆ ಏನು ಗೊತ್ತಾ, ಟೂ ತೌಸಂಡ್ ಫೈವಲ್ಲಿ ನಾನೊಂದು ಅಸ್ಟ್ರಾಲಜರ್ ಹತ್ರ ಕರ್ಕೊಂಡೋಗಿದ್ರು ನಮ್ಮ ತಾಯಿ, ಇಲ್ಲೇ ಇದ್ದಾರೆ ಈಗಲೂ ಜೈಮನ್ ರಾವ್ ಸರ್ಕಲಲ್ಲಿ.
ಹ್ಮ್. ಹ್ಮ್.
ಸೊ ಅವ್ರು ಏನು ಮಾಡ್ಬಿಟ್ರಂದರೆ, ನನ್ನ ಜಾತಕ ಎಲ್ಲ ನೋಡ್ತಾ ನೋಡ್ತಾ ಏನು ಇವಳಿಗೆ ಏನು ಚೇಂಜಸ್, ಅದೇ ಮಗು ನಿಲ್ತಿಲ್ಲ ನನಗೆ ಸೆಕೆಂಡ್ ಮಗು ಆದಮೇಲೆ ಅಂತ.
ಹ್ಮ್.
ಸೊ ಅದಕ್ಕೆ ಅಂತ ಕರ್ಕೊಂಡೋಗಿ ತೋರ್ಸೋಕೆ ಕರ್ಕೊಂಡೋಗಿದ್ದಾರೆ ನನಗೆ. ನೋಡಿದ್ರೆ ಅಂದರೆ ಈ ಸೆಕೆಂಡ್ ಬೇಬಿ ಆದಮೇಲೆ ಇಮಿಡಿಯೇಟ್ ಆಗ್ಬಿಡುತ್ತಂತಲ್ಲ, ಏನಾದ್ರು ಮಗುದು ಏನಾದ್ರು ಈ ಥರ ಪ್ರಾಬ್ಲಮ್ ಆದಾಗ ನನಗೆ ಆಗ್ತಾನೇ ಇಲ್ಲ.
ಹ್ಮ್.
ಸೊ ಅದಕ್ಕೆ ನಮ್ಮಮ್ಮ ತೋರ್ಸೋಣ ಅಂತ ಕರ್ಕೊಂಡೋಗಿದ್ದಾರೆ. ಹೋದ್ರೆ ಆಯಪ್ಪ ಏನು ಹೇಳ್ಬಿಡೋದು, ಏ ಈ ಹುಡುಗಿಗೆ ತಿನ್ನೋಕೆ ಅನ್ನನೂ ಇರಲ್ಲ ಒಂದು ತಿಂಗಳಲ್ಲಿ ಅಂತ. ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿದೆ. ಅಲ್ಲ, ನಾವು ಏನೋ ಇಷ್ಟೊಂದು ಆರ್ಕೆಸ್ಟ್ರಾಗಳಲ್ಲಿ ಅಷ್ಟು ದುಡಿತಿದ್ದೀವಿ, ಬಟ್ಟೆ ಅಂಗಡಿಲಿ ಅಷ್ಟೊಂದು ದುಡ್ಡುಗಳು ಬರ್ತಿದೆ, ಅದು ಬಿಟ್ಟು ನಮ್ಮದು ಅದು ಇದು ಬೇರೆ ಚೀಟಿ ವ್ಯವಹಾರಗಳು ಆ ಥರ ಎಲ್ಲ ಇದೆ. ಇವ್ರೇನೋ ಹೇಳ್ಬಿಟ್ರಲ್ಲ ದೊಡ್ಡದಾಗಿ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ನಿಜವಾಗ್ಲೂ ಇದೇ ಥರನೇ ಹಿಂಗೆ ಮುಂದೆ ಕೂತಿದ್ದಾರೆ, ನಾನಿಲ್ಲಿ ಅಮ್ಮ ಪಕ್ಕದಲ್ಲಿ ಕೂತಿದ್ದಾರೆ. ಅಮ್ಮನಿಗೆ ಏ ಯಪ್ಪ ಏನೋ ಹಂಗೇನೆ ಅವನು ಇವನು ಆ ಥರ, ಅದು ಬಿಸಿ ರಕ್ತ ಅಲ್ವಾ ಆ ಟೈಮಲ್ಲಿ. ಸೊ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಸ್ಟ್ರಗಲ್ ಮಾಡಿದೆ ಮಾಡಿದೆ ಅಂದರೆ ಅಷ್ಟಿಷ್ಟಲ್ಲ. ಅದಾದಮೇಲೆ ನಿಜವಾಗ್ಲೂ ಗುರುಗಳು ಇದ್ದಾರೆ, ಜಾತಕ ಇದೆ ಅಂತ ನಂಬಕ್ಕೆ ಶುರು ಮಾಡಿದೆ ನಾನು ಆಮೇಲೆ. ಆದರೆ ಎಲ್ಲರ ಹತ್ರ ಕೇಳಬೇಡಿ ನಿಜವಾಗ್ಲೂ, ಬರೀ ದುಡ್ಡು ಮಾಡೋಕ್ಕೆ ಅಂತ ನೀವು ಹ್ಞೂ ಅಂಥವ್ರ ಹತ್ರ ಕೇಳಬೇಡಿ.
ಸುಮ್ಮನೆ ಹಾಂ.
ಆಮೇಲೆ ಅವ್ರೇನು ಮಾಡ್ಬಿಟ್ಟಿದ್ದಾರೆ ಗೊತ್ತಾ, ಹಿಂದೆ ಒಂದು ಇದು ಕಳಿಸಿದ್ದಾರೆ, ಹವಳ ಹಾಕಬೇಕು ನಾನು ಮೇಷರಾಶಿ ಅಂತ ಹೇಳ್ಬಿಟ್ಟು ಹವಳ ಕಳಿಸಿದ್ದಾರೆ, ಗಣಪತಿ ಇದೆ ಅದರಲ್ಲಿ, ಅದೇ ವಿಘ್ನ ವಿನಾ ವಿನಾಶಕ ಅವರು ಅವ್ರದ್ದು ಹಾಕ್ಕೊಳ್ಳಿ ನಿವಾರಣೆ ಆಗುತ್ತೆ ಎಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಞೂ
ನಾನೇನು ಮಾಡಿದೆ, ನಮ್ಮಮ್ಮ ಕೊಟ್ರಲ್ಲ ನೆಗ್ಲಿಜೆನ್ಸು, ಸರಿ ತೊಗೊಂಡೋಗ್ಬಿಟ್ಟು ದಿನಾ ಸಿಗ್ತಾರೆ. ನನ್ನ ಅಜ್ಜಿ ಮನೆ ಹತ್ರ ಒಂದು ಜ್ಯುವೆಲ್ರಿ ಶಾಪ್ ಇದೆ, ನಮ್ಮ ಅಮ್ಮನ ಮನೆ ಹತ್ರ ಗುಡ್ದಳ್ಳಿಲಿ ಒಂದು ಬಾಪೂಜಿ ನಗರ, ಈ ಎರಡೇ ಅಂಗಡಿಲಿ ನಾನು ಜಾಸ್ತಿ ಇದು ಮಾಡ್ತಿದ್ದೆ ಅವಾಗ.
ಹ್ಞೂ
ನಮ್ಮ ಆರ್ಕೆಸ್ಟ್ರಾಗಳಲ್ಲಿ ಏನಾದ್ರು ದುಡ್ಡು ಬಂದರೆ ಮೂರು ಸಾವಿರ ಬರಲಿ, ಒಂದೂವರೆ ಸಾವಿರ ಬರಲಿ, ಆ ಗ್ರಾಮ್ ಬರೀ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ತೊಗೊಂಡೋಗಿ ಚಿನ್ನ ತೊಗೊಂಬಂದ್ಬಿಡೋದು, ಒಂದು ಉಂಗುರ ಬರ್ತಿತ್ತು, ಮೂರು ಸಾವಿರ ಬಂದರೆ ಆ ಕ ಚೈನೇ ಬಂದ್ಬಿಡ್ತಿತ್ತು ಒಂದು ಆರು ಗ್ರಾಮು ಆ ಥರ ಎಲ್ಲನೂ.
ಹಾಂ ಹಾಂ
ಸೊ ಹಿಂಗೆಲ್ಲ ಯೋಚನೆ ಮಾಡಿ ಮಾಡ್ತಿದ್ದವಳು. ತೊಗೊಂಡೋಗಿ ಕೊಟ್ಬಿಟ್ಟಿದ್ದೀನಿ, ಅದು ಮಾಡಿಕೊಡಿ ಉಂಗುರ ಮಾಡಿಕೊಡಿ ಅಂತ. ಅದು ಹಿಂಗೆ ಕೊಟ್ಟಿದ್ರಲ್ಲ ಅದು ಅವಳ ಅದನ್ನು ನೋಡಿದ್ರೆ ನೆನಪೇ ಆಗಿಲ್ಲ ನನಗೆ ಕೊಟ್ಟಿದ್ದೀನಿ ಅಂತ. ಅವರು ದಿನಾ ಸಿಗೋರು ಅವರು ಕೂಡ ನನಗೆ. ಆದರೆ ನನ್ನ ಇದು ಅಜ್ಜಿ ಮನೆ ಪಕ್ಕದಲ್ಲೇ ಇರೋದ್ರಿಂದ ಅವ್ರು ಕೂಡ ದಿನಾ ಸಿಗ್ತಾರೆ, ಅವ್ರು ನಮ್ಮ ಅತ್ತೆ ಮಕ್ಕಳಿಗೆ ಅವ್ರಿಗೆಲ್ಲನೂ. ಅವ್ರು ಕೂಡ ಹೇಳಿಲ್ಲ, ನಾನು ಕೇಳಿಲ್ಲ.
ಹ್ಞೂ
ಆಮೇಲೆ ಟೂ ತೌಸಂಡ್ ಸೆವೆನ್ ಯಾವಾಗ ನನ್ನ ಮಗ ಹುಟ್ಟಿದ್ನೋ, ಹುಟ್ಟಿ ಒಂದು ಐದು ಆರು ತಿಂಗಳು ಆದಮೇಲೆ ನನಗೆ ನೋಡಿ ಆವಾಗ ಎಲ್ಲ ಬದಲಾವಣೆ ಆಗಕ್ಕೆ ಶುರುವಾಯಿತು. ಆವಾಗ ಅವರೇ ಹುಡ್ಕೊಂಬಂದು ನನ್ನ ಅಂಗಡಿ ಹತ್ರ ಕೊಟ್ಟಿದ್ದಾರೆ, ಬಟ್ಟೆ ಅಂಗಡಿ ಹತ್ರ ಕೊಟ್ಬಿಟ್ಟು ಹೋಗಿದ್ದಾರೆ.
ಓ
ಮೇಡಮ್ ಕೊಟ್ಟಿದ್ರು ಮಾಡೋಕ್ಕೆ ತಗೊಳ್ಳಿ ಅಂತ. ನೋಡಿ ಎಲ್ಲೆಲ್ಲಿದೆ ಅಂತ ನನ್ನ ಕಷ್ಟ ಪರಿಹಾರ ಆಗೋ ಟೈಮಲ್ಲಿ ಬಂದಿದೆ. ನನ್ನ ಮಗ ಹುಟ್ ಹುಟ್ಟಬೇಕಾದ್ರೆ ನಿಜವಾಗ್ಲೂ ಶಾನ್ಬಾಗಲ್ಲಿ ಅವ್ನು ಹುಟ್ಟಿದ್ದು.
ಹ್ಞೂ
ಆ ಡೆಲಿವರಿ ಟೈಮಲ್ಲಿ ಎಷ್ಟು ಕಷ್ಟ ಅಂದರೆ ನಿಜ, ಈ ಇದೇನು ನಾನು ರಿಂಗ್ ಅವಾಗಿಂದ ಹಾಕ್ತೀನಿ, ಅದು ಚಿಕ್ಕದಾಗಿ ಹಾಕ್ತಿದ್ದೆ, ಅವಾಗ ಸಣ್ಣ ಆಯ್ದ್ನಲ್ವ. ಸೊ ಇದನ್ನು ಅಷ್ಟೇ, ಇದೆಲ್ಲನೂ ಬಿಚ್ಚಿ ತಾಳಿ ಕೂಡ ಬಿಚ್ಚಿ ಕೊಟ್ಟಿದ್ದೀನಿ. ಯಾಕಂದರೆ ಹಸ್ಬೆಂಡ್ ಹೋದವರು ಇವೆಂಟ್ ಅಂತ ಬರ್ತಾನೆ ಇಲ್ಲ ಎಷ್ಟಕ್ಕಾದ್ರೂ. ಸರಿ ಏನು ಮಾಡೋದು ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಇದ್ರು ನನ್ನ ಜೊತೇಲಿ, ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳೋಕ್ಕೆ ಸ್ವಾಭಿಮಾನ.
ಹ್ಞೂ
ಸೊ ಇದೇನೋ ಮಾಡಿಕೊಂಡು ಎಲ್ಲ ಬಿಚ್ಕೊಟ್ಟಿದ್ದೀನಿ ದೊಡ್ಡಮ್ಮ. ಇಪ್ಪತ್ತು ಸಾವಿರ ಅದಷ್ಟೇ ಆ ಟೈಮಲ್ಲಿ ಡೆಲಿವರಿಗೆ. ಹೋಗಿ ದೊಡ್ಡಮ್ಮ ಏನಾದ್ರು ಮಾಡಿ ಒಂದು ಇಪ್ಪತ್ತೈದು ಸಾವಿರ ಬರುತ್ತೆ ಇದ್ರಲ್ಲಿ ತೊಗೊಂಬಂದ್ಬಿಡು ಅಂತ ಕಳ್ಸಿದ್ದೀನಿ. ನಮ್ಮ ದೊಡ್ಡಮ್ಮ ಬಂದ್ಬಿಟ್ಟು ಅಪ್ಪ ಅಮ್ಮಂಗೆ ಹೇಳಿದ್ದಾರೆ. ಅಪ್ಪ ಅಮ್ಮ ಚೆನ್ನಾಗಿ ಬಂದು ಬೈದರು, ಏನು ಅಷ್ಟು ಅಲ್ಲ ತಂದೆ ತಾಯಿ ಹತ್ರನೂ ಕೇಳೋಕ್ಕಾಗಲ್ವಾ ಅಂದರು. ಇಲ್ಲ ಎಷ್ಟೊಂದು ನೀವು ಕೊಡ್ತಾನೆ ಇದ್ದೀರಾ, ನಾನಲ್ವಾ ಹಠ ಮಾಡಿ ಆಚೆ ಬಂದಿರೋದು ಮನೆಯಿಂದ. ಸೊ ಆ ಥರ ಎಲ್ಲ ಏನೇನೋ ಸ್ವಾಭಿಮಾನಗಳು ನಂದು ಆಗ.
ಹ್ಞೂ
ಅದೆಲ್ಲ ಬಿಟ್ಟು ಕೊ ಏನು ಎಂಥ ಕಷ್ಟ ಅಂದರೆ ನಮ್ಮ ಅಪ್ಪ ಅಮ್ಮನೇ ಬಾಡಿಗೆ ಕಟ್ತಿದ್ರು ಮನೆದು. ನನ್ನ ಮನೆ ಬಾಡಿಗೆ ಕೂಡ ಅಪ್ಪ ಅಮ್ಮ ಕಟ್ತಿದ್ದಾರೆ, ಆ ಥರ ಪರಿಸ್ಥಿತಿಲಿದ್ದೆ ನಾನು. ಟೂ ಆ್ಯಂಡ್ ಹಾಫ್ ಇಯರ್ಸು ಬೇಡ, ನರ್ಕ ಹೇಳೋದೇ ಬೇಡ ನಾನು, ಹಂಗಾಗೋಯ್ತು. ಆಮೇಲೆ ನನ್ನ ಬಟ್ಟೆ ಅಂಗಡಿದೂ ಬಾಡಿಗೆ ನಮ್ಮಪ್ಪನೇ ಕಟ್ತಿದ್ದಾರೆ. ಆಮೇಲೆ ಸ್ಯಾಲ್ರಿಗಳು, ಅಂಗಡಿದ ಸ್ಯಾಲ್ರಿಗಳು ನಮ್ಮಪ್ಪ ಕೊಡ್ತಿದ್ದಾರೆ.
ಹ್ಞೂ
ಸೊ ಇದೆಲ್ಲ ನೋಡಿ ಕೊನೆಗೆ ಟೂ ತೌಸಂಡ್ ಸೆವೆನಲ್ಲಿ ಚೇಂಜ್ ಆಗಕ್ಕೆ ಆಗ್ತಾ ಆಗ್ತಾ ಟೂ ತೌಸಂಡ್ ನೈನಲ್ಲಿ ಅಂಗಡಿ ಕೊಟ್ಬಿಟ್ರು. ಈ ಅಂಗಡಿ ಮಾಡ್ಬೇಕು ನೀನು, ಎಲ್ಲ ಬಿಟ್ಬಿಡು ಆಚೆದು ಅಂತ.
ಹ್ಞೂ
ಬಟ್ ನಂಗೆ ಬಿಡೋಕೆ ಆಗಬೇಕಲ್ಲ, ನಾವೀಗ ಮುಂದೆ ಹಿಂಗೆ ಬಂದ್ಬಿಟ್ಟಿದ್ದೀವಿ, ಒಂದು ಆರ್ಟ್ ಲೈನಲ್ಲಿ ಏನೋ ಮಾಡ್ಬಿಡ್ತೀವಿ, ಏನೋ ಸಾಧನೆ ಮಾಡ್ಬಿಡ್ತೀವಿ ಅಂದ್ಕೊಂಡು. ಬಟ್ ಎಲ್ಲೋ ಬ ಆಗುತ್ತೇನೋ ಆಗುತ್ತೇನೋ ಅಂತ ಹೋಪ್ಸ್ ಇಟ್ಕೊಂಡು ಬಂದು ಕೊನೆಗೆ ಅಲ್ಪ ಸ್ವಲ್ಪ ಏನೋ ನಡೀತಿತ್ತು ಹಂಗೂ. ಅಂದರೆ ಹುಡ್ಕೊಂಡು ಬರ್ತಾರಲ್ಲ ಈ ದೇವಸ್ಥಾನ ಹತ್ರ, ನಮ್ಮದು ಕಾರ್ಯಕ್ರಮಗಳು ಚೆನ್ನಾಗಿ ಮಾಡ್ತೀರಾ ನೀವು ಮಾಡಿ ಅಂತ, ಅಂಥವ್ರು ಮಾತ್ರ ಮಾಡೋ ಥರ ಬಂದ್ವಿ ಬ್ಯಾಲೆನ್ಸ್ ಮಾಡಿಕೊಂಡು.
ಹ್ಞೂ ಹ್ಞೂ
ಟೂ ತೌಸಂಡ್ ಫಿಫ್ಟೀನಲ್ಲಿ ಬೇಡವೇ ಬೇಡ ಅಂತ ಕಂಪ್ಲೀಟಾಗಿ ಬಿಟ್ಟಿದ್ದೆ. ಆದರೆ ಇಲ್ಲಿ ನನ್ನ ಮಗ ಬಿಡ್ತಿಲ್ಲ, ಇಲ್ಲಿ ಚಿಕ್ಕವನು ಹೆಂಗೆ ಅಂದರೆ, ಅಯ್ಯೋ ನಾನು ಥಿಯೇಟ್ರಿಗೆ ಹೋಗಿದ್ದೀನಿ, ಥಿಯೇಟ್ರ್ ಯಾವುದೋ ಒಂದು ಇದಿದೆ ನಾಟಕ ಇದೆ, ನಾನು ರಿಹರ್ಸಲ್ ಮಾಡ್ತಾಯಿದ್ದೀನಿ.
ಹಾಂ
ರಿಹರ್ಸಲ್ ಮಾಡ್ತಾಯಿದ್ರೆ ಏನು ಮಾಡ್ತಿದ್ದಾನೆ, ಎಲ್ಲಾರ್ದು ನಾವು ಅನ್ ಹದಿನಾಲ್ಕು ಹದಿನೈದು ಜನ ನಾವು ಇದ್ದೀವಿ ನಾವು, ಅವ್ರದ್ದು ಎಲ್ಲ ಡೈಲಾಗ್ಸೂ ಇವ್ನು ಬರೀ ನಾಲ್ಕೂವರೆ ಐದು ವರ್ಷ ಅಷ್ಟೇ, ಅದ್ರೊಳಗಡೆ ಅದ್ರೊಳಗಡೆ ಇರೋದು ಅವ್ನು ಅವಾಗ.
ಹೇಳ್ತಿದ್ನಾ? ಮೈ ಗಾಡ್.
ಇವ್ನು ಏನು ಮಾಡ್ತಿದ್ದಾನೆ ಗೊತ್ತಾ, ಎಲ್ಲಾರ್ದು ಈ ಥರ ಕೂತ್ಕೊಂಡು ನಾಟಕ ನೋಡ್ಕೊಳ್ಳೋದು, ಎಲ್ಲ ಡೈಲಾಗು ಅವ್ನು ಹೇಳೋದು.
ಡೈಲಾಗ್ಸ್ ಹೇಳೋದು. ಓ
ಇವ್ರು ಜೋಸೆಫ್ ಸರ್ ಇದ್ದಾರೆ, ನೀನಾಸಂ ಜೋಸೆಫ್ ಸರ್ ಅಂತ.
ಹ್ಞೂ
ಸೊ ಅವರು ನನಗೆ ಯಾವಾಗ ಹೇಳಿದ್ರು, ಮೇಡಮ್ ಲತಾ ಮೇಡಮ್ ಇವನ್ನ ಇದು ಮಾಡಬೇಡಿ ನೀವು, ನೆಗ್ಲೆಕ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ, ಮಂಗಳ ಹತ್ರ ಹೇಳ್ತೀನಿ ಅಂದ್ಬಿಟ್ಟು. ಮಂಗಳ ಮ್ಯಾಮ್ ಬೇರೆ ಸೆವೆನ್ ಇಯರ್ಸ್ ತನಕ ತೊಗೊಳಲ್ಲ, ಮಕ್ಕಳೆಲ್ಲ ಗಲೀಜು ಮಾಡ್ತಾರೆ ಅಲ್ವ, ಗೊತ್ತಲ್ವ, ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಪುಟ್ಟ ಮಕ್ಳುಗಳು ಅಂತ.
ಹಾಂ ಹೌದು, ಚಿಕ್ಕ ಮಕ್ಕಳಲ್ಲ. ಹ್ಞೂ
ಸೊ ಇವನ್ನ ತೊಗೊಂಡೋಗಿ ಸೇರ್ಸೇ ಬಿಟ್ರು ಪಾಪ. ತೊಗೊಂಡ್ರು ಅವ್ರು ಹೇಳಿದ ತಕ್ಷಣ. ಅವಾಗ ಏನು ಗೊತ್ತು, ಇನ್ನೂ ಒಂದು ಅಲ್ಲಿ ಬೇರೆ ಥರ ಕತೆ ಬಿಡಿ. ಅಯ್ಯೋ ನನಗೆ ಏನು ಗೊತ್ತಾ, ಅಯ್ಯೋ ಸೇರ್ಸೋದು ಸೇರಿಸ್ಬಿಟ್ಟಿದ್ದೀನಿ.
<laughs>
ಅಲ್ಲಿ ಇವರು ಇಂಪಾರ್ಟೆನ್ಸ್ ಕೊಡೋದು ಬರೀ ಸೆಲೆಬ್ರಿಟಿ ಮಕ್ಕಳಿದ್ರಲ್ಲಿ, ನಿಮ್ಗೆ ಗೊತ್ತಲ್ವಾ ಅವ್ರದ್ದು ಮ ಆ ಮಟ್ಟದಲ್ಲಿ ಇದೆ ಅಂದಾಗ ಎಲ್ಲ ಸೆಲೆಬ್ರಿಟಿ ಮಕ್ಳುಗಳು ಅಲ್ಲೇ ಇದ್ದರು.
ಹ್ಞೂ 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 ಹೌದು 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 ಇದೆ. ಹಾಂ
ಸೊ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಇವ್ರನ್ನ ಇವ್ರನ್ನ ಸ್ವಲ್ಪನೂ ಇದು ಮಾಡ್ತಾ ಇಲ್ಲ, ಕೇರೆ ಮಾಡಲ್ಲ ಅಂತಾರೆ ನನ್ನ ಮಗನ್ನ. ಚಿಕ್ಕವನು ಬೇರೆ ಕ್ಯಾರೆಕ್ಟರ್ ಮಾತ್ರ, ಆದರೆ ನೋಡಿ ನೋಡಿ ಡೈಲಿ ನೋಡುವಾಗ ಅದೊಂದು ಆ ಥರ ಇದೆ.
ಹ್ಞೂ
ಆದರೆ ಡೈಲಿ ನೋಡುವಾಗ ಅವನಿಗೆ ಒಂದು ಒಳ್ಳೆ ರೋಲ್ ಕೊಟ್ಟಿದ್ದಾರೆ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದ್ದಾಗ ಲಾಸ್ಟ್ ದಿನ ಒಂದು ಶೋ ನಡಿಬೇಕು ಅವರು ಇದರಲ್ಲಿ, ಒಂದು ಏನು ಕ್ಯಾಂಪ್ ನಡೆಯುತ್ತೆ, ವರ್ಕ್ಶಾಪ್ ಮುಗಿದ್ಮೇಲೆ ಲಾಸ್ಟಲ್ಲಿ ಇದಾಗುತ್ತೆ ಸಮ್ಮರ್ ಕ್ಯಾಂಪ್ ಟೈಮಲ್ಲಿ.
ಹ್ಞೂ
ಸೊ ಅದಾದಮೇಲೆ ಶೋ ನಡೀತಾ ಇದೆ, ಬರೋ ಅಂಥ ಗೆಸ್ಟು ನನಗೆ ಯಾರೂ ಪರಿಚಯ ಇಲ್ಲ ಆಗ, ಏನಿಲ್ಲ, ಯಾವುದೋ ಒಂದು ಗೆಸ್ಟ್ ಬಂದಿರ್ತಾರೆ ದೊಡ್ಡವರು. ಸೊ ಅವ್ರುಗಳು ಬಂದ್ಬಿಟ್ಟು ಐವತ್ತೈದು ಜನ ಮಕ್ಕಳಲ್ಲಿ, ಏ ಆ ಹುಡುಗ ಎಲ್ಲಿ ಪುಟ್ಟ ಮಗು ಅದು, ಕರೀರಿ ಕರೀರಿ ಅಂದ್ಬಿಟ್ಟು ಇವನ್ನ ಕರೆದು ನಿಲ್ಲಿಸ್ತಾ ಇದ್ರು.
ಹ್ಞೂ
ಈ ಥರ ಒಂದೇ ವರ್ಕ್ಶಾಪಲ್ಲಿ ನಡೀಲಿಲ್ಲ ಇದು, ಒಂದು ಆರು ವರ್ಕ್ಶಾಪ್ ನಡೆದಾಗ್ಲೂ ಇದೇ ಕತೆ.
ಹಾಂ
ಅಂದರೆ ಆರು ವರ್ಕ್ಶಾಪ್ ಅಷ್ಟರಲ್ಲಿ ಎಲ್ಲರೂ ಸುಧಾರಿಸ್ಕೊಂಡ್ಬಿಟ್ಟಿದ್ರು. ಅವನಿಗೆ ತುಂಬ ಚೆನ್ನಾಗಿ ಇದು ಪ್ರಾಮುಖ್ಯತೆ ಕೊಡೋರು, ಅದಂತೂ ಖುಷಿ ವಿಚಾರ.
ವಾವ್, ಅದು ನೋಡಿ ಗಳಿಸ್ಕೊಂಡಿರೋದು, ಸಾಧಿಸಿರೋದು ಅದು.
ಅದು ಅವನೇ ಗಳಿಸಿದ್ದು.
ಕರೆಕ್ಟ್.
ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಏನಾಗ್ತಿದೆ, ಇವ್ರದ್ದು ಕೆ ಎಚ್ ಕಲಾಸೌಧ ಸಂಚಾರಿ ಥಿಯೇಟ್ರು ಇದು ಕ್ಲೋಸ್ ಮಾಡಬೇಕಾಗಿತ್ತು, ರೆಸಿಡೆನ್ಷಿಯಲ್ ಅಂತ ಮಾಡಿಬಿಟ್ರು ಅವರು.
ಹ್ಞೂ
ಸೊ ನನಗೆ ಇವನ್ನ ಕಳ್ಸಿ ಬಿಟ್ಟಿರೋಕ್ಕಾಗಲ್ಲ, ಇವನು ನೈನ್ ಇಯರ್ಸ್ ಆಗ.
ಹಾಂ ಹೌದು. ಹ್ಞೂ
ನೈನ್ ಇಯರ್ಸು, ಅಯ್ಯೋ ಹೆಂಗಪ್ಪ ನಾನು ಅಷ್ಟು ದೂರ ಕಳ್ಸೋದು, ನಾನು ಅವನ್ನ ಬಿಟ್ಟೇ ಇರಲ್ಲ ಅಂದ್ಬಿಟ್ಟು ಒನ್ ಇಯರ್ ಹಂಗೂ ರಾಮನಗರದಲ್ಲಿ ಹೋಗಿದ್ದ. ಬಟ್ ಅವನಿಗೆ ಫುಲ್ಲು ಬಾಡಿ ಎಲ್ಲ ರ್ಯಾಷಸ್ ಆಗಿಬಿಟ್ಟಿದೆ.
ಹ್ಞೂ ಓಕೆ.
ಆಮೇಲೆ ಏನು ಇನ್ನು ನಾಳೆ ನಾಡ್ದು ಏನೋ ಶೋ ಇದೆ, ಬಟ್ ಹೋಗಿದ್ದೀನಿ, ಫುಲ್ ಒಂದು ರ್ಯಾಷಸ್ಸು, ಅಳ್ತಾ ಇದ್ದಾನೆ, ನನಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಬೇಡ ಬಿಡು ಮಗನೇ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ. ಅವತ್ತು ಸ್ವಲ್ಪ ಮಂಗಳ ಮ್ಯಾಮ್ಗೆ ಕೋಪ ಬಂದ್ಬಿಡ್ತು.
ಹ್ಞೂ
ಓ ನೀವೇನು ಹಿಂಗೆ ಮಾಡಿದ್ರಿ, ನಾಡ್ದೆ ಶೋ, ಅವನೇ ತುಂಬ ದೊಡ್ಡ ರೋಲ್ ಕೊಟ್ಬಿಟ್ಟಿದ್ರು ಅವನಿಗೆ. ಆ್ಯಕ್ಚುಲಿ ಇವಾಗಲೂ ಫೋಟೋಸ್ ಎಲ್ಲ ಇದೆ, ಅದನ್ನು ನಾನು ನೆನ್ಪು ಮಾಡ್ಕೋಬೇಕು.
ಹ್ಞೂ
ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ದೆ ನಾನು ಈ ವಿಷಯ.
ವಾವ್, ಸೊ ಕ್ಯೂಟ್. ಹಂಗಾರೆ ನಾನು ಆ ಫೋಟೋ ನೋಡ್ಬೇಕು ಇವಾಗ.
ಇಲ್ಲ, ನಿಮ್ಮದು ಫೋಟೋ ಕಾರ್ನರ್ ಅಂದ್ರಲ್ಲ, ನನಗೆ ಆ ಫೋಟೋ ಬೇಕು ಅನ್ನೋ ಕಾರಣಕ್ಕೆ ನಿಮ್ಗೆ ಅದನ್ನು ಹೇಳಿದ್ದು ನಾನು.
ಹೌದು, ಎಸ್, ಇವಾಗ ನೋಡೋಣ ಹಂಗಾದ್ರೆ ಆ ಫೋಟೋ.
ಆಮೇಲೆ ಏನು ಗೊತ್ತಾ, ಅವತ್ತು ದಿವಸ ಬಂದ ಮೇಲೆ ನಾನು ಅಭಿನಯ ತರಂಗ ಸ್ಟೂಡೆಂಟ್ ಆಗಿರೋದನ್ನು ಬಿಂಬಾಲ ಹಾಕಿದೆ.
ಹಾಂ
ಬಿಂಬಾಲು ಅಷ್ಟೇ ತುಂಬ ಚೆನ್ನಾಗಿ ಪ್ರಕಾಶ್ ಸರ್ ಆಗಲಿ, ವನಮಾಲಾ ಮ್ಯಾಮು ಅವನಿಗೆ ಒಳ್ಳೆ ರೋಲ್ಸ್ ಕೊಟ್ಟು ಪಾಪ ನಿಜವಾಗ್ಲೂ ಅವನ್ನೆಲ್ಲ ನಾನು ಇವಾಗ ತುಂಬ ಕೃತಜ್ಞತೆ ಮಾಡಿ ಇದ್ರಲ್ಲಿ ನೋಡ್ಬೇಕು ನಾನು ಅವ್ರನ್ನ.
ಹಾಂ
ಯಾಕಂದರೆ ಸಿನಿಮಾ ಮಾಡಿದ್ದೀನಿ, ಬಟ್ ಮಾಡಿದ್ದೀನಿ ಮಗನಿಗೋಸ್ಕರ ಸಿನಿಮಾ ಮಾಡಿದ್ದೀನಿ, ಅದೆಲ್ಲದಕ್ಕಿಂತ ಅನ್ನೋದಕ್ಕಿಂತ ಅವ್ರು ನನ್ನ ಜೊತೇಲಿ ಅವಾಗಿಂದ ಇದ್ರು ಸರ್, ಅವ್ನ ಪುಟ್ಟ ಮಗುವಿಂದ.
ಹ್ಞೂ
ಬಟ್ ಈಗ ರಾಣಿಯಮ್ಮ ಮಾಡಿದ್ದು, ನಾಗಿಣಿ ಭರಣ ಅವರು ಡೈರೆಕ್ಷನ್ ಮಾಡಿದ್ದು, ಅವ್ರದ್ದು ಡೆಬ್ಯೂ ಡೈರೆಕ್ಷನ್ನು, ನಂದು ಡೆಬ್ಯೂ ಪ್ರೊಡಕ್ಷನ್ನು.
ಹಾಂ ಹೌದು. ಹಾಂ ಹಾಂ ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗೋರು ಅಂತ ಶುರು ಮಾಡ್ಬಿಟ್ರು.
ಚೆನ್ನಾಗಾಯಿತು ಸಿನಿಮಾ, ಅಷ್ಟೇ ಮಾಡಿಬಿಟ್ವಿ.
ನೆಕ್ಸ್ಟ್ ಕೂಡ ಹಿಂಗೆ ಮುಂದುವರಿಬೇಕು ಈ ಜರ್ನಿ, ಯಾವ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ.
ಹಾಂ, ಇಲ್ಲ ಮಾಡಬಾರ್ದು. ಯಾಕಂದರೆ ನನಗೆ ಏನು ಗೊತ್ತಾ, ನಾವೊಂದು ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು ಕೊಡುಗೆ ಅಂದರೆ, ನಾವೇನೋ ಇಲ್ಲೇ ಕೂತ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಏನೋ ಕೆಲಸ ಮಾಡ್ತೀವಿ ಅಂದರೆ ಯಾರೂ ನೋಡಲ್ಲ.
ಹೌದು
ಒಂದು ಸಿನಿಮಾ ಅಂದ ತಕ್ಷಣ ಎಲ್ಲರಿಗೂ ಪಟ್ ಅಂತ ಕನೆಕ್ಟ್ ಆಗಿಬಿಡುತ್ತೆ.
ಹೌದು,
ಅದ್ರಲ್ಲಿ ನೋಡಿದ ತಕ್ಷಣ ಹಿಂಗಿತ್ತು ಸಿನಿಮಾದಲ್ಲಿ, ಒಂದೊಂದು ಸೀನ್ ಕೂಡ ಇಂಚ್ ಇಂಚ್ ಕೂಡ ನೆನ್ಪಿಟ್ಕೋತಾರೆ.
ಕರೆಕ್ಟ್.
ಸೊ ಅದಕ್ಕೆ ಏನಾದರೂ ಒಂದು ವುಮೆನ್ ಓರಿಯೆಂಟೆಡು, ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥದ್ದು, ಇಂಥ ಸಿನಿಮಾ ಮಾಡೋದು ಒಂದು ನಮ್ಮ ಕನಸು.
ಮಾಡಿ.
ಹಾಗೆ ಸ್ಕೂಲ್ ಮಾಡಬೇಕು.
ವಾ,
ಆ ಸ್ಕೂಲ್ ಮಾಡಿದ್ರೆ ಅಂತೂ ಎಲ್ಲರಿಗೂ ಅಫೋರ್ಡಬಲ್ ಆಗಿರಬೇಕು.
ಸ್ಕೂಲ್ ಅಂದರೆ
ಇಲ್ಲ, ನನಗೇನು ಗೊತ್ತಾ, ಎಜುಕೇಷನ್ ಟ್ರಸ್ಟ್ ಮಾಡೋದು ಸುಲಭ, ಎಲ್ಲರೂ ಮಾಡಿಬಿಡ್ತಾರೇನೋ ದುಡ್ಡಿದ್ರೆ, ಅಯ್ಯೋ ಎಲ್ಲೋ ಬಂದು.
ಹ್ಞೂ ಆರ್ಟ್.
ಆದರೆ ನಂದು ಆ ಥರ ಅಲ್ಲ. ಸ್ಕೂಲ್ ಮಾಡಿಬಿಟ್ಟು ನೋಡೋಕ್ಕೆ ಅವ್ರಿಗೆ ಗೌರ್ಮೆಂಟ್ ಸ್ಕೂಲ್ ಥರ ಫೀಲ್ ಅನಿಸ್ತಾ ಇರ್ಬೇಕು ಅವ್ರಿಗೆ.
ಹ್ಞೂ
ಏನೋ ಪ್ರೈಸಿಂಗು ಅದೆಲ್ಲನೂ ಫ್ರೀ ಆಫ್ ಕಾಸ್ಟ್ ಥರ ಇಲ್ಲದೇ ಇದ್ರೂ ಇಲ್ಲ ಪರವಾಗಿಲ್ಲ, ಇದು ಅಫೋರ್ಡಬಲ್ ಅಪ್ಪ, ನನಗೆ ಆಗತ್ತಪ್ಪ, ಈ ಥರ ಇರಬೇಕು.
ಓಕೆ,
ಬಟ್ ಆದರೆ ಎಜುಕೇಷನ್ ಲೆವೆಲ್ ಮಾತ್ರ ಪ್ರೈವೇಟ್, ಹಾಂ ಪ್ರೈವೇಟ್ ಸ್ಕೂಲ್ಸಲ್ಲಿ ಹೆಂಗಿರುತ್ತೋ ನಾವು ಅದೇ ಮಾಡ್ಬೇಕು.
ಹೈ ಕ್ವಾಲಿಟಿ.
ಇದು ನನ್ನ ಡ್ರೀಮ್ಸು ಮತ್ತು ಹೇಮು.
ವಾ,
ಗೊತ್ತಿಲ್ಲ ಯಾರು ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ, ಅದು ಯಾವತ್ತು ನಾನು ಆಚೆ ಬೆಳಕಿಗೆ ತರ್ತೀನಿ ಗೊತ್ತಿಲ್ಲ.
ಇಲ್ಲ, ಇದು ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಹಂಗಾದ್ರೆ.
ಇಲ್ಲ ಇಲ್ಲ ದೊಡ್ಡದು ಇದು. ಯಾಕಂದರೆ ಎಜುಕೇಷನ್ ಅಂದರೆ ರೆಸ್ಪಾನ್ಸಿಬಿಲಿಟಿ ಏನು ಸುಮ್ಮನೆ ಕಮ್ಮಿ ಇರಲ್ಲ ಅದು.
ಹೌದು ಹೌದು,
ನಾವೇನೋ ಏ ಆಸೆ ಪಟ್ಬಿಟ್ಟು ಏನೋ ಮಾಡ್ಬಿಡ್ತೀವಿ ಅನ್ನೋದಲ್ಲ, ಆದರೆ ಅದನ್ನು ಅದ್ರ ತಕ್ಕನಂಗೆ ಶ್ರಮ ಇದೆ.
ಇದು ತುಂಬ ದೊಡ್ಡ ಶ್ರಮ ಇದೆ ಇದರಲ್ಲಿ.
ಆಮೇಲೆ ಆಶ್ರಮ ಮಾಡಬೇಕು, ಮಾಡಿಬಿಡ್ಬೋದು.
ಸಿನಿಮಾ ಬೇಕಂದ್ರೆ ಒಂದು ವರ್ಷದಲ್ಲಿ ಮಾಡ್ಬಿಡ್ಬೋದು, ಇದು ಹಂಗಲ್ಲ, ಇದು ನಿರಂತರವಾಗಿರುವಂಥದ್ದು.
ಅಯ್ಯೋ ಸಿನಿಮಾದು ಕಷ್ಟನೇ ಆಯ್ತಪ್ಪ. ಏನು ಗೊತ್ತಾ, ಶೂಟಿಂಗ್ ಮಾಡುವಾಗ ನಾವು ನೀವು ಹೆಂಗೆ ಫ್ರೆಂಡ್ಶಿಪ್ಪಲ್ಲಿ ಮಾಡ್ಕೊಂಬಿಡ್ತೀವಿ, ಆಚೆ ಪಬ್ಲಿಕ್ಕಲ್ಲಿ ಹೋಗೋ ಜನಗಳ ಮುಂದೆ ಓ ಭಯಂಕರ.
ಹೌದು, ಕರೆಕ್ಟ್. ಕಷ್ಟ.
ನನಗೆ ನಾಳೆ ರಿಲೀಸ್ ಆಗ್ತಿದೆ.
ಸಿನಿಮಾನೇ ಬೇರೆ, ಪಬ್ಲಿಸಿಟಿನೇ ಬೇರೆ.
ಹೌದು,
ಈಗ ಅದು ತುಂಬ ಕಷ್ಟದ ಕೆಲಸ ಆಗಿರೋದು.
ಹೆಂಗಪ್ಪ ಅಕ್ಸೆಪ್ಟ್ ಮಾಡ್ತಾರೆ ಜನ ಇದನ್ನ ಅಂತ. ಅದ್ರಲ್ಲಿ ಬೇರೆ ದೊಡ್ಡ ದೊಡ್ಡ ಮೂವೀಸ್ ಬರ್ತಾ ಇದೆ ಅದೇ ದಿನ.
ಹೌದು, ನೀವು ಕರೆಕ್ಟು, ನನ್ಗಾಗಲೇ ಹೇಳಿದ್ರಿ ಭೀಮಾ ಇತ್ತು ಆ ಟೈಮಲ್ಲಿ, ಅಲ್ಲ, ಇನ್ನೊಂದು ಯಾವುದೋ ಸಿನಿಮಾ ಹೇಳಿದ್ರಿ ನೀವು.
ನಾನೇನು ಪ್ಲ್ಯಾನ್ ಹ್ಞೂ ಇಲ್ಲ, ಮೇನ್ ಭೀಮಾ.
ಹಾಂ.
ಅದ್ರಲ್ಲಿ ನೋಡಿ ಭೀಮಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು, ಜೀನಿಯಸ್ ಮುತ್ತ ನಂದೇನು ಸಿನಿಮಾ ಇದೆ, ತಾಯಿ ರೋಲು ಮುಖ್ಯವಾಗಿದೆ. ಸೊ ಆ ರೋಲಲ್ಲಿ ಪಾತ್ರ ಮಾಡಿರುವಂಥ ಪ್ರಿಯಾ ಭೀಮಾಲು ಕೂಡ ಮಾಡಿದ್ದಾರೆ.
ಹ್ಞೂ.
ಅವ್ರದ್ದು ನೋಡಿ ಎರಡೇ ಸಿನಿಮಾ ಅಟ್ ಎ ಟೈಮ್ ಒಂದೇ ದಿವಸ ಅಲ್ಲ ಎಲ್ಲ.
ಎರಡೆರಡು ಸಿನಿಮಾ ಒಂದೇ ದಿನ ರಿಲೀಸ್ ಆಯಿತು. ಹೌದು, ಏನು ಅದು ಅದು ಲಕ್ಕು ಇದು ಅನಿಸುತ್ತೆ. ಓಕೆ, then ನಾನಿವಾಗ ನೀವು ಆ ಫೋಟೋ ತೋರಿಸಿ ನನಗೆ, ನಾನು ಕಾಯ್ತಾ ಇದ್ದೀನಿ ಆ ಫೋಟೋ ನೋಡ್ಬೇಕು ಇವಾಗ.
ಹಾಂ, ಆ ಫೋಟೋ ಇಲ್ಲೇ ತೋರಿಸ್ಬೇಕಾ?
ಅಯ್ಯ.